ಅಯ್ಯೋ, ಈಟೋ ತಗದೆ ಮನಿಕಬೇಕು, ಊಟ ಇಕ್ಕನೋ ಬೇಡವಾ?
ಲೇ, ಒಂಚೂರು ಬಿಟ್ಕೊಳ್ಳೆ ಕೋಳಿ ಸರ. ಅಂದ್ರೆ ಇಷ್ಟೊಂದು ಆಟ ಮಾಡ್ತೀಯಲ್ಲ, ಸರಿಯಾ ನೀನು? ನಾನು ಉಂಡು ಯಾರೇ ತಿಂಗಳು ಗಂಟ್ಲೆ ಆಗದೆ ಒಂಚೂರು ಹೆಸ್ರು ಬಿಟ್ಕೊಡ್ಲೆ ಅಂದರೆ ಕಟ್ಕೊಂಡು ಗಂಡನಿಗೋಸ್ಕರ ಏನೇನು ಕೊಟ್ಟರೋ, ನೀನು ಒಂಚೂರು ತಂಗ್ಳ ಹೆಸ್ರು ಆ ಬುಂಡಿ ಮನೆ ಸಾರು ಕೊಡು ಅಂದರೆ ಹಿಂಗೆ ಆಡ್ತೀಯಲ್ಲ ನೀನು? ಸರಿಯಾ ನೀನು ಬುದ್ಧಿ ಕಲ್ತಿರೋದು? ನನ್ನ ಪ್ರೀತಿ ಎಡ್ತೀಯಲ್ಲ ನೀನು, ಒಂಚೂರು ಬಿಟ್ಕೊಡೆ.
ನಿನಗೆ ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ತು ನಿನಗೆ? ಏನು ಹೇಳ್ತಿದ್ದೆ ನಾನು? ನೀನಾರೆ ಕರ್ನಾರೆ ತಿಥಿ ಅಲ್ಲಿಗೆ ಇಲ್ಲಿಗೆ ಅನ್ಕೊಂಡು ಹೋಗಿ ತಿನ್ಬಿಟ್ಟು ತಿನ್ಬಿಟ್ಟು ಬತ್ತೀಯಲ್ಲ. ನಾನು ಇರ್ತೀಯ ಅವಳೆ ತಡು ಒಂದು ಗಿಂದಿ ಇಸ್ಕೊಂಡು ಕೈ ಹಿಡ್ಕೊ ಬರೋದ ಅನ್ನೋದು ಜ್ಞಾನ ಇದೆ ನಿನಗೆ. ನೀನು ಮಾತ್ರ ತಿನ್ಬಿಟ್ಟು ಬತ್ತೀಯ, ನಾನು ಬಿಟ್ಟ ಕರ್ಗಮ್ಮನ ಸಾರು, ಕರ್ಗಮ್ಮನ ಸೊಸೆ ತಗೊಂಡು ಸಾರು ಬಿಡ್ಸ್ಕೊಬಂದು ಮಡಿಕೊಂಡು ನೀನು ಉಣ್ಣದಂತ ಆತ್ಕು ಕಣ್ಣಾಗ್ತಿದ್ಯಲ್ಲ ನೀನು. ಈಗ ತಂದು ಸೊಪ್ಪು ಬೇಯಿಸಿ ಮಡ್ಗಿಂತಾನೆ ಉಪ್ಪೇಸ್ರೆ ಉಣ್ಬೇಕಾ ನೀನು? ನಿನ್ಗೆ ಎಷ್ಟು ಸತಿ ಹೇಳೋದು ನಿನಗೆ? ಕಾಯ್ಕೊಂಡು ಇಷ್ಟೊತ್ತಾದ್ರೂ ಕುಂತೀನಿ ನಿನಗೆ ಇಕ್ಕದ ಅಂದ್ಬಿಟ್ಟು. ಈಗ ಹೋಗಿ ಮನೆ ಕಂಡ್ರೆ ಮಾತ್ರ ನಾನು ಬಂದು ಇಕ್ಕೊಡಕ್ಕೂ ಇಲ್ಲ ನಾನು.
ಅಲಕಲೆ, ಒಂಚೂರು ಸಾರು ಬಿಟ್ಕೊಡಕ್ಕೆ ಹಿಂಗೆ ನೀನು ಕಟ್ಕೊಂಡು ಗಂಡನಿಗೆ ಹಿಂಗೆ ಆಡ್ತೀಯಲ್ಲ ನೀನು? ಆಯಿತು, ಇನ್ನೊಂದು ದಿವಸ ಎಲ್ಲಾರು ಹೋದ್ರೆ ಗಿಂದ್ಲ ಉಸ್ಕೊಂಡು ಬಂದು ತಂದು ಕೊಟ್ಟನು ಕೊಡು.
ನೀನು ಗಿಂದ್ಲಲ್ಲಿ ತಂದು ಕೊಡೋದು ಬೇಡ, ಏನು ಬೇಡ, ನಾನು ಬಿಟ್ಟು ಕೊಡಕ್ಕಿಲ್ಲ. ನಾನು ಸೊಪ್ಪು ಸಾರು ಮಾಡಿ ಮಡ್ಗಿ ನೀವು ಉಂಡಿಯ ಉಣ್ಣಕ್ಕೆ ಹೇಳು. ಇದು ಬರ್ತದೆ ಹೋಗಿ ಮನೆ ಬೇಕು ನಾನು.
ಓ ಹೋಗವತ್ತಾಗೆ, ಯಾವ ಊಟನೂ ಬೇಡ ಏನು ಬೇಡ, ಹಸ್ಕೊಂಬನಿಕತ್ತೀನಿ ಹೋಗು. ಗಂಡಿರ್ಗೋಸ್ಕರ ಏನೆಲ್ಲ ತ್ಯಾಗ ಮಾಡಾರ ಏನೋ ಎಡ್ತಿರು. ಇವಳು ಒಂಚೂರು ಸಾರು ಬಿಟ್ಕೊಡಕ್ಕೆ ರಾಘವೇ ಅಳಿತೀಯಲ್ಲ ನೀನು.
ಹ್ಞೂ, ನಾನು ರಾಗ ಹೇಳಿ ಹೇಳಿ ನಾನು ಬಿಟ್ಟು ಕೊಡಕ್ಕಿಲ್ಲ. ಏನೀಗ?
ಆಯಿತು ಹೋಗವ, ನೀನು ತಿಂದಲ್ಲ ಇನ್ಯಾಕೆ ಬಿಟ್ಕೊಟ್ಟು? ಬೇಡ ಹೋಗು.
ಈಗ ಏನೀಗ ಬೇಡ ಊಟ ನಿನಗೆ?
ಬೇಡ ಬೇಡ ಬೇಡಕತ್ ಹೋಗು, ನೀನು ಉಂಡಿದ್ಯಲ್ಲ ಸಾಕು. ನೀನು ಹೊಟ್ಟೆ ತುಂಬ್ತಲ್ಲ ಇನ್ಯಾಕೆ? ನಾನು ಉಂಡ್ರಷ್ಟು ಬಿಟ್ರಷ್ಟು ನಿನಗ್ಯಾಕೆ? ನೀನು ಚೆನ್ನಾಗಿರ್ಬೇಕು ಅಷ್ಟೇ ಕತ್ ಹೋಗು ನೀನು. ಭಾಳ ಸ್ವಾರ್ಥಿ ಬಡ್ಡಿ ನೀನು.
ಹ್ಞೂ, ನಾನು ಸ್ವಾರ್ಥಿ ಕಣಪ್ಪ, ಊರಲ್ಲೆಲ್ಲ ಹಂಗೆ ಅಂತಾರೆ. ಒಸಿಗೆ ಸ್ವಾರ್ಥಿ ಅವಳು, ಮರಿ ಎಣ್ಣೆ ಭಾಳ ಸ್ವಾರ್ಥಿ ಅಂತ. ನೀನು ಹೋಗಿ ತಿನ್ಬಿಟ್ಟು ತಿನ್ಬಿಟ್ಟು ಬರ್ತೀಯಲ್ಲ, ನಂಗೆ ತಂದು ಕೊಟ್ಟಿಯ. 3-4 ತಿಂಗಳಾಗದೆ ಬಾಯಿರ ಕೆಟ್ಟಿ ಕೆರಡ್ದೋಗದೆ. ಮಾತೆತ್ರ ಸಾಕು ನೋಡಕ್ಕೆ ಮಾತ್ರವ ಇತ್ತಡೆ ಪತ್ತಡೆ ಹಾಕೊಂಡು ಸೋಕಿ ತೋರ್ಬಿಡ್ತೀವಿ ಊರಲ್ಲೆಲ್ಲವ. ಮೀಸೆ ಮೇಲೆ ಅನ್ನ ಮಡಿಕೊಬಿಡೋದು ಇಟ್ಕೊಂಡ್ಬಿಟ್ಟು ನಾನು ಅನ್ನನೇ ಉಂಡಿನ ತುಪ್ಪ ಹಾಕೊಂಡು ಅಂತ ಹೇಳ್ಬಿಟ್ಟು ಬರ್ತೀಯ. ಇಲ್ಲಿ ಮನೇಲಿ ಏನಂದ್ರೆ ಏನೂ ಇಲ್ಲ, ಖಾರ ದುಡಿ 16 ಸೇರು ಖಾರ ದುಡಿ ಸಾರ ಮಾಡೀನಿ. ನನ್ನ ಕಷ್ಟ ಯಾರಿಗೆ ಹೇಳನೆ? ನೀನು ಇಷ್ಟು ಬೆಂಕಿ ಅಚ್ಚುಕಟ್ಟಾಗಿ ಒಂದು ಬ್ಯಾಟ್ ತಂದು ಕೊಡಾಗಿ, ಒಂದು ಬಳೆ ತಂದು ಕೊಡಾಗಿ, ನೀನು ಸೀರೆ ಇದೇ ಆಗೋಯ್ತು. ಹಿಂಗೆ ಹೊಟ್ಟೆ ಉರ್ಸೋದು ಮಾತ್ರ ನನ್ನ ನನ್ನ ಕಿರಿಗಂಡ ಹಿರಿಗಂಡ ಜೊತೆ ಓಡೋಗ್ಬಿಡ್ತೀನಿ ನಾನು.
ಅಯ್ಯೋ ದ್ರದ್ರ ಬಡ್ಡಿ ಹಂಗೆ ಬೇರೆ ಮಾಡ್ಬಿಟ್ಟು. ಹೋಗು, ನಿನಗೆ ಕೊಡ್ದ ಸಿಕ್ಕಿಲ್ಲ, ಹೋಗಿ ಮನೆಗೆ ಹೋಗು. ಹಂಗೆ ಬೇರೆ ಮಾಡ್ಬಿಟ್ಟು ಕಣಮ್ಮ, ಇನ್ನೊಂದು ತಿಂಗಳು ಚುನಾವಣೆ ಅದೇ.
ನೀನು ಚುನಾವಣೆಗೆ ಇಷ್ಟು ಬೆಂಕಿ 15 ಸತಿ ಹೇಳಿದ್ರು ಮಾತ್ರ ನಾನು ಹೇಳ್ಕೊಂಡ್ಬಿಡ್ತೀನಿ ಆ ಕಡೆಯಿಂದ ಯಾರು ಓಟ್ ಹಾಕ್ಬೇಡಿ ಮುಂಡೆ ಮಗನಿಗೆ ಅಂತ. ಮಾತೆತ್ತಿ ಚುನಾವಣೆ ಚುನಾವಣೆ ಅಂತ ಹುಚ್ಚಿ ವಿಚಾರಿಸಿದ್ರು ನನಗೆ. ಮನೆ ಒಳಗೆ ನೋಡಿದ್ರೆ ಒಂದು ಹೊಕ್ಕಿಲ್ಲ, ಒಂಚೂರು ಖಾರ ದುಡಿಲ್ಲ, ಏನಿಲ್ಲ. ಇವನು ಚುನಾವಣೆ ಮಾಡ್ಬೇಕಂದ್ರೆ ಚುನಾವಣೆಯ ಮಾನ ಮರ್ವದಿದ್ದ ಹೋಗು ಮುಂಡೆ ಮಗನ ನಿನ್ನ. ಹ್ಞೂ, ಚುನಾವಣೆ ನಿಂತ್ಕೊಂಡು ಊರು ಉದ್ಧಾರ ಮಾಡ್ತಿದ್ದ.
ಸುಮ್ಮನಿರಮ್ಮಿ ನೀನು, ಮೊದಲೇ ಅಡ್ಬಾಯ್ ಹಾಕ್ಬೇಡ. ಎಷ್ಟು ಸತಿ ಸೋತಿದ್ದೆ ನಮಗೆ, 15-20 ಸತಿ ಸೋತೀನಿ. ಆ ಕಾಲದಿಂದನೂ ಸೋತಿ ಸೋತಿ ಸುಣ್ಣಾಗಿವ್ನಿ.
ಇರೋದು ಬಾಯಿ ಕಳ್ಕೊಂಡಿದ್ದೀಯಾ, ಇನ್ನೇನು ಏನು ಸಂಪಾದನೆ ಮಾಡಿದೀಯಾ? ನೀನು ಇರೋದೇ ಕಳ್ಕೊಳಕ್ತಾನೆ. ಏನು ಉದ್ಧಾರ ಆಗಿರೋ ಕೆಲಸ ಮಾಡಿರೋ ನಂಗೆ ಮಾತಾಡ್ತೀಯಪ್ಪ ನೀನುವೇ. ನೋಡು, ಸುಮ್ಮನೆ ತರ್ತೇನೆ ಬೇಡ, ಈಗ ನೀ ಕೊಡೋಣ ಊಟವ ಬೇಡವ ಹೇಳು. ಸುಮ್ಮನೆ ನನ್ನ ಬಾಯಿ ಕೆಟ್ಟಾಗ ಬರ್ಸ್ಕೊಬೇಡ ನೀನು.
ಹೋಗು ಹೋಗಿ ಮನೆಗೆ ಹೋಗಿ ನೀನು, ನನಗೆ ಊಟನೂ ಬೇಡ ನಿದ್ದೆನೂ ಬರ್ತಿಲ್ಲ, ನಾನು ಇಲ್ಲೇ ಕೂತ್ಕೊತೀನಿ.
ಏನು ಕೂತ್ಕೊಂಡು ಜಪ ಮಾಡಿಯಾ? ಎದ್ ನಡಿ ಬಿತ್ಕೋ.
ಇಲ್ಲ ಕತೆ ಹೋಲೆ ನೀನು, ಜಗಲಿ ಮೇಲೆ ಮನಿಕಬೇಕು ಅನಿಸ್ತದೆ, ಇವತ್ತು ಇಲ್ಲೇ ಮನಿಕತ್ತೀನಿ ಕತೆ ಹೋಗಮ್ಮಿ.
ಯಾಕೆ ಇವತ್ತಿಲ್ಲ ಮನೆ ಕಡಿ ಒಳಗೆ ನಡಿ ಬಿತ್ಕೋ ನಡಿ. ನೀನು ತಿಂದರ್ ಸಿಕ್ಕಿಲ್ಲ, ನಡಿ ನಡಿ ಒಳಗೆ ಬಿತ್ಕೋ.
ಏ ಹೋಗಮ್ಮಿ, ನನಗೆ ಯಾಕೋ ಕಡೆ ಸಾಕಿಡಿತದೆ, ಈಚೆಲೆ ಮನಿಕತ್ತೀನಿ.
ಅದೇ ಧರ್ಮಕ್ಕದ ಏನೋ ಕೊಟ್ಟು ತಗೊಂಡೋಗಿ ಮಾಡಾಕತ್ತಿರಂತೆ. ನನ್ನ ಗಂಡ ಬೆಚ್ಚ ಮನೆ ಕಳ್ಳಿ ಅಂದ್ಬಿಟ್ಟು ಒಳಗೆ ಕರೆದ್ರೆ ನೋಡಿ ಎಷ್ಟು ಮಟ್ಟ ಕೇಳ್ತಾ ಇದೀಯ. ಬಿತ್ಕೋ ಇಲ್ಲೇ ನಂಗೇನು.
ಹ್ಞೂ ಕತ್ ಬಿಡವ ನೀನು ಧರ್ಮಗತಿ ಕತೆ ಬಾಣೆಸ್ರು ಬಿಟ್ಕೊಂಡು ನೀನು ಅನ್ಕೊಂಡು ಸೊಪ್ಪು ಸಾರು ಇಕ್ತೀನಿ ಅಂತೀಯೇ, ನೀನು ಹೊಸಿ ಚೆನ್ನಾಗಿ ಗಂಡ ಸಾಕಾಕಿಲ್ಲ.
ಹ್ಞೂ, ಸಾಕ್ಬೇಡ್ದ ಮತ್ತೆ ನಿನ್ನ ಗಂಡನ್ನ ಏನು ಹೊಸಿಯೇ ತಂದು ಎಳಿತಿರೋದು ನನಗೆ.
ಎಲ್ಲೆಲ್ಲ ಬಂದೆ ಓಡೋಗಿದ್ದೋಳೆ ಹೆಂಗೋ ನಿಮ್ದೆಲ್ಲ ಇರ್ದಾನೆ ಬಿಟ್ಟು ಅವ್ನು ಕಟ್ಕೊಂಡಿದ್ರೆ ಇವತ್ತು ನನ್ಗೆ ಗೋಳು ಹಿಂಗಾಗಿತ್ತಿಲ್ಲ. ಅಚ್ಚುಕಟ್ಟಾಗಿ ತಿನ್ಕೊಂಡು ಉಣ್ಕೊಂಡಿರ್ಬೋದಾಗಿತ್ತು. ಬಂದು ತಪ್ಪು ಮಾಡಿದೆ ನಾನು.
ಹೋಗಬೀಗ ಹೋಗಮ್ಮಿ, ಬಿಟ್ಕೋದಿ ನೀ ಕೊಡೋ ಸಿಕ್ಕಿಲ್ಲ. ಏ ನಿಂದ್ಲು ಮುಂದೆ ಮಾತಾಡಿ ನಾನು ತಲೆ ತಿನ್ಬೇಡ ನೀನು.
ಹ್ಞೂ, ತಲೆ ತಿಂದಿನ ತಲೆ ನಾನು ಮಾತಾಡ್ತೀಯ ನಾಚಿಕೆ ನಿನ್ನ ಜನ್ಮಕ್ಕೆ. ತಿರ್ಗಾ ನಾಳೆ ತಲೆ ತಿಂದನಂತೆ.
ಇಲ್ಲಕತ್ ಬಿಡವ, ನನಗೆ ಮಾನ ಮರುವುದಿನ ನಾಚಿಕೆ ಏನೂ ಇಲ್ಲ, ಎಲ್ಲ ನಿನಗೆ ಇರೋದಕ್ಕಂತೆ.
ಅಯ್ಯೋ, ನಿನ್ ಕೊಟ್ಟು ಮಾತಾಡಕ್ಕಾಗಿಲ್ಲ ನನಗೆ. ಬಂದು ಬಂದು ಆಯಿತು, ಹೋಗು ಮನಿಕೋ.
ಮನಿಕತ್ತೀನಿ ಹೋಗು, ಅಲ್ಲಿ ಚಾಪೆ ತಿನ್ಬೇಡ, ಅದ್ರಲ್ಲಿ ತಗೊಂಡು ಹಾಸ್ಕೊ ಮನಿಕತ್ತೀನಿ ಹೋಗಿ, ಮನಿಗೆ ಹೋಗಿ ನೀನು, ಸಾಕಾಗಿದ್ದೀವಿ ಅವತ್ತಾರಿಂದನೂ.
ಓಹೋ, ಏನಿವತ್ತು ಯಾವತ್ತು ಪ್ರೀತಿ ಉಕ್ಕಿ ಹರಿತಾ ಕುಂತದಲ್ಲ.
ಓ, ನಾನು ಇರ್ತೀಯ, ನಾನು ಆಸೆ ಮಾಡೋ ತಪ್ಪಮ್ಮಿ, ಇದೊಳೆ ಸರಿ ಆಯ್ತಪ್ಪ ನಿಂದುವೆ.
ಉಂಕದ್ ಬಿಡಪ್ಪ, ನಿನ್ನ ಆಸೆನ ನೋಡಿಲ್ವಾ? ಹೊಸಿ ಆಸೆ ಮಾಡಿ ನೀನ್ ತಾನೇ ಭಾಳ ಆಸೆ ಮಾಡ್ತೀಯ.
ಸರಿ ಸರಿ ಇರು, ಆಯಿತು, ಮನಿಗೆ ಹೋಗು. ನಿನಗೂ ಯಾಕೋ ಉಂಡಿರೋ ಜಾಸ್ತಿ ಆಗ್ಬಿಟ್ಟು ಜಾಸ್ತಿ ಮಾತಾಡ್ತಾಯಿದ್ದೀ, ಹೋಗಿ ಮನಿಗೆ ಹೋಗು.
ಹಾಂ ಹಾಂ, ಸರಿ ಸರಿ ಆಯಿತು.
ಇನ್ನೇನಪ್ಪ, ಎಲ್ಲ ಚೆನ್ನಾಗಿದ್ದೀರಾ? ಇದಕ್ಕೆ ಮರಿಯಣ್ಣ ಯಾಕೆ ಈಚೆ ಮನೆ ಕತ್ತೀನಿ ಅಂತಿದ್ದಾನೋ, ಏನು ಸಮಾಚಾರ ಅಂತ ಯೋಚನೆ ಮಾಡ್ತಿದ್ದೀರಾ? ಓಹ್, ಈ ಬಡ್ಡಿ ಚಾಪೆ ಕಾಳು ನುಗ್ಗಿದ್ರೆ ನಮಗೆ ರಂಗಳ ಕೆಳಗೆ ನುಗ್ಗಕ್ಕೆ ಗೊತ್ತು. ಇವುಗಳಿಗೆಲ್ಲ ಎದ್ರಕೊಬಿಟ್ಟು ನಾನು ಊಟ ಉಂದನೆ ಬಿಟ್ಟನ. ಮನೆ ಕಳ್ಳಿ ಸುಮ್ಕಿರಿ, ಇಕ್ಕೊಂಡು ಬಾಣ ಹತ್ರ ಉಣ್ಕತೀನಪ್ಪ, ಕಡಿದಲ್ಲ ಅವಳು. ಮನೆ ಕಳಿ ಮನೆ ಕಳಿ, ಇಕ್ಕೊಂಡು ಮೆತ್ತ ಗುಟ್ನ ಉಂಡ್ಬಿಟ್ಟು ಏನು ಕಂದ ನಂಗೆ ಸುಮ್ಮನೆ ಕತ್ತೀನಿ, ಹಾಗೇನು ಮಾಡ್ಕೊಳಕ್ಕದಳು. ಸರಿ ತಾನ ನಡಿಯಾ. ಹ್ಞೂ, ನಾನೇನು ಕಮ್ಮಿ ಮಗ ಅಲ್ಲ, ತಿಳ್ಕೊಬಿಡಿ. ಲೇ ಲೇ ಮನಿಕಂಡ.
ಭಾರಿ ಗಜರಿ ಹೋಗತ್ತೆ.
ಮನಿಕೋ ಮನಿಕೋ, ನಿದ್ದೆ ಮಾಡು, ವಾತಾರಿ ಸಾಕಾಗಿದೆಯೇ, ಮನಿಕೋ ಮನಿಕೋ. ಅಲ್ಲ, ಈ ಬಡ್ಡಿ ಅಲ್ಲ ಎಷ್ಟು ಆದ ತಂದು ಕೊಡ್ತಾನೆ, ಈ ಚೆನ್ನಾಗಿ ಸಾರು ಮಾಡಲ್ಲ, ಅದೇನು ಹಾಕ್ಬಿಟ್ಟು ಮಾಡಿದಾರಪ್ಪ ಸಾರ ಇಷ್ಟು ಚೆನ್ನಾಗದಲ್ಲ. ಆಹಾ, ಏನು ಕೈಲಿ ಉಣ್ತಾ ಇದ್ರೆ ಘಮ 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 ಅಂತದೆ. ಅದು ದುರ್ದ್ರ ಬಡ್ಡಿ ಒಂದು ಬಾಡ್ನಾರೆ ಬಿಟ್ಟಿದ್ದಾಳೆ, ಎಲ್ಲ ಗೋರ್ಕೊಂಡು ಬಾಯಿ ಹಾಕ್ಬಿಟ್ಟವಳೆ. ಏನತ್ತಾಗೆ ಒಂದು ಪೀಸು ಇಲ್ಲ, ಒಂದು ಈರುಳ್ಳಿನೂ ಇಲ್ಲ, ಏನೂ ಇಲ್ಲ, ಎಲ್ಲ ಗೋರ್ಕೊಂಡು ತಿನ್ಕೊಬಿಟ್ಟಿದ್ದಾಳೆ ನನ್ನ ಕತ್ತಾಕ ಸಾರೊಳಗೆ.
ಓಹೋ, ಇದೇನಪ್ಪ ಅಕ್ಕಿ ಈಚಲ್ ಮನೆ ಕತ್ತೀನಿ ಅಂದ?
ಹಾಂ, ಇಲ್ಲೇ ಇಲ್ಲ ಕಲೆ, ಹೊಸ್ಕ ಮನೆ ಕತ್ತೀನಿ ಅಂದ್ಬಿಟ್ಟು ಮನೆ ಕಂಡಲ್ಲ, ಏನೋ ಹೊಟ್ಟೆ ಹಸ್ತಿ ಸುಸ್ತಾಯಿತು. ಅದಕ್ಕೆ ಒಂಚೂರು ಇಕ್ಕ ಉಣ್ಣದ ಅಂದ್ಬಿಟ್ಟು ಉಣ್ತಾ ಕುಂತಿದ್ದೆ. ನಿನ್ನ ಏನು ಹೇಳ್ಸ್ಬೇಕು ಪಾಪ, ನಾನು ಇರ್ತೀವಿ ವಾತಾರಿನ ಸಾಕಾಗೋಳಲ್ಲ ಅಂದ್ಬಿಟ್ಟು ಇಕ್ಕ ಉಣ್ತಿದೆ. ಬಾ ಉಂಡಿ ಒಂಚೂರ.
ಹಾಂ, ಬೇಡಕನ ಉಣ್ಣಿ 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 ಬೇಡಕನ.
ಅದೆಲ್ಲ ಬಾಣೆ ಬಿಟ್ಕೊಂಡಿನಿ ಅಂದ್ಬಿಟ್ಟು ಏನಾರ ಕ್ವಾಪ್ ಕೀಪ ಇದ್ದದೆ ಹಂಗೆ. ಜಾಸ್ತಿ ಬಿಟ್ಕೊಂಡಿಲ್ಲ ಕಲೆ, ಒಂದೇ ಒಂಚೂರು ಬಿಟ್ಕೊಂಡೆ. ಪಾಪ ನನಗೆ ಗೊತ್ತಿಲ್ವಾ, ನಾನು ಇರ್ತೀವಿ ಉಣ್ಲಿ ತಿನ್ಲಿ ಅಂತ ನನಗೆ ಆಸೆ ಇರಕ್ಕಿಲ್ವಾ, ಅದಕ್ಕೆ ಒಂಚೂರೇ ಒಂಚೂರು ಬಿಟ್ಕೊಂಡೆ.
ಹೆಸ್ರ ಎಲ್ಲಿತ್ತು ಹೆಸರು?
ಏ ತಪ್ಲಲ್ಲಿ ಇತ್ತಲ್ಲ ಅಲ್ಲಿ, ಸಣ್ಣ ತಪ್ಲಲ್ಲಿ ಅದನ್ನ ಬಿಟ್ಕೊಂಡೆ. ಅದು ಹೇಳ್ತಿದೆ ದೊಡ್ಡ ತಪ್ಲೆ ಬಿಟ್ಕೊಟ್ರು ಸಾರ ಅಂತ. ನೋಡು ಹೆಂಗೆ ಮಾಡಿದಾರೆ ಸಾರ, ನೀನು ಎಷ್ಟಾರ ತಂದ್ಕೊಡ್ತಾನೆ ಹಿಂಗೆ ಮಾಡಿಯಾ, ಅದಕ್ಕೆ ಮತ್ತೆ ನಾನು ತಂದ್ಕೊಡೋದೇ ಬಿಟ್ಟಿನಿ.
ನೀನು ಹೇಗೆ ಎಷ್ಟು ಬೆಂಕಿ ನಾಚಿಕೆ ಮಾನ ಮರುವದಿ ಏನಾದ್ರು ಇದ್ದದೇ ಇಲ್ವ ನಿನಗೆ?
ಯಾಕಂಗಂದಿ, ನಮ್ಮನೇಲಿ ನಾವು ಇಕ್ಕೊಂಡ್ರೆ ಅದಕ್ಕೆ ಮಾನ ಮರ್ಯಾದೆ ಇರಬೇಕು.
ಅಲಕನ ಮುಂಡೆ ಮಗನೇ, ಅದೇಲಿತ್ತು ಸಾರು? ಸಾರು ತೆಗ್ದು ನಾನು ಪೆಟ್ಟಿಗೆ ಒಳಗೆ ಮಡಿಕೊಂಡಿಲ್ವಾ?
ಆ ಇದೆಲ್ಲ ಹೆಂಗಂತಿದಿ, ಮತ್ತೆ ಇದೆಯಾ ಸಾರು?
ನೀನು ಬಾಲಿ ಇಟ್ಟಾಕ ನಾನು ಎತ್ತಿ ಪೆಟ್ಟಿಗೆ ಮಡಿಕೊಂಡಿನಿ ಸಾರ. ಉಣ್ಣಲ್ಲ ಯಾರು ಆಚೆ ತೆಗ್ದು ತೊಳ್ದಾರ ಅಂದ್ಬಿಟ್ಟು ತಪ್ಪಲೆ ಒಳಗೆ ಕೈ ತೊಳ್ದು ನೀರು ಮಡಗಿದ್ರೆ ಆ ನೀರ ಸಾರು ಅನ್ಕೊಂಡು ಉಂಟ ಕುಂತಿದ್ದಲ್ಲ ನೀನು ಬಾಲಿ ಇಟ್ಟಾಕ.
ಅಯ್ಯೋ, ಹಾ ಇದೆಲ್ಲ ಹಿಂಗಂತದಿ, ಉಂಟವ್ನೆ ಅನ್ಬಿಟ್ಟು ಹಿಂಗಂತಿದ್ಯೋ?
ಅಯ್ಯ, ನಾನೇ ಕಂಗ ನಾನೇ ಬಾ ತೋರಿಸ್ತೀನಿ, ಪೆಟ್ಟಿಗೆ ಬೀಗ ತೆಗ್ದು ನಾನು ಪೆಟ್ಟಿಗೆ ಒಳಗೆ ಮಡಿಕೊಂಡಿನಿ ಸಾರ. ನನಗೆ ಗೊತ್ತಿಲ್ಲ ನೀನೆಂತ ಕಳ್ಳ ಅಂತ ಕದ್ದಿ ಉಣ್ಕತಿ ಅಂದ್ಬಿಟ್ಟು ಪೆಟ್ಟಿಗೆ ಒಳಗೆ ಎತ್ ಮಡಿಕೊಂಡಿನಿ. ಅಲ್ಲ, ಎಷ್ಟು ಅದಾಕ್ ಮಾಡಿದ್ರು ಒಂದ್ ದಿವಸ ಚೆನ್ನಾಗದೆ ಅಂತ ತಿನ್ನಕ್ಕಿಲ್ಲ, ಕಂಡವ್ರ ಮನೆದಾಗಿರೋದಕ್ಕೆ ಹೆಂಗ್ ನೆಕ್ತಾ ಕುಂತಿದ್ದೀನಿ ನೋಡು. ಕೈ ತೊಳ್ದಿರ ನೀರ ಆನ ಮರೋದಿದ ಉಣ್ಣುವೆ ನೀನು? ಉಪ್ಪೆಸರ ಉಂಡ್ಬಿಟ್ಟು ಮನೆ ಕಳಿವಿ ನೀನು? ಕೈ ತೊಳ್ದ ನೀರಲ್ಲಿ ಉಣ್ಣಕ್ ಚೆನ್ನಾಗಿತ್ತ?
ಇಲ್ಲೇ ತಮಾಷೆ ಮಾಡಬೇಡ ನೀನು.
ನಾನೇ ತಮಾಷೆ ಮಾಡಾನೆ? ಇರೋದನ್ನೇ ಹೇಳ್ತಿರೋದು ನಾನುವೇ. ನೀನು ಬಾಯಲ್ಲಿ ಇಟ್ಟಾಕ ಅಣ್ಣನಿಯಾಗ ಮಾಡಿಕ್ರು ಉಣ್ಣಕ್ಕಿಲ್ಲ ನೋಡು. ಕಂಡವ್ರ ಮನೆ ಕೈ ತೊಳ್ದಿರೋ ನೀರು ಹೆಂಗ ರುಚಿ ರುಚಿ ಆಗದೆ ಅಂತ ಉಣ್ತೀಯ, ತರ್ಸ್ಕೊ ಮಾಡ್ಕೊ ಉಣ್ಣಕ್ಕಾಕಿವ ನೀನು.
ಹಾಂ, ಲೇ ತಕೋ, ನನಗೆ ಊಟ ಬೇಡ, ಆಚೆಗೆ ಬೋಗ್ಸ್ಬಿಡು.
ಹೋಗಿ ಚೆಲ್ಬಿಟ್ಟು ಆಡ್ಬಿಟ್ಟು ಮಡ್ಬಿಟ್ಟು ಮನೆಗೆ ಹೋಗು. ನನಗೇನು ಹೇಳಿ ನೀನು ಇಕ್ಕ ಉಣ್ಣ ಕಂಡಿದೆ? ಹಾಂ, ನಂಗೆ ಊಟ ಬೇಡ, ನನಗೆ ಮನೆ ಕತ್ತೀನಿ ಕಣವ, ನಾನು ಊಟ ಬೇಡ ಹಸ್ಕ ಮನೆ ಕತ್ತೀನಿ ಅಂದ್ಬಿಟ್ಟು ಕದ್ದುಂಟಿದೆಯಲ್ಲ ನೀನು. ಅಕಸ್ಮಾತ್ ನಾನು ಕೋಳಿ ಸಾರು ತಪ್ಪಲೆ ಅಡುಗೆ ಮನೆ ಮಾಡ್ಬಿಟ್ಟಿದ್ರೆ ಬುಡಿವ, ಯಾರನ್ನ ಬಿಟ್ಕೊಂಡು ಉಣ್ಕೊಳ್ಳಿವೆ.
ಅಲ್ಲ ಕಲೆ, ನೀನು ಯಾವ ಎರ್ತಿ ಕೆಟ್ಟದ್ಲೇ? ಹಿಂಗಾದ್ರೆ ಭಾಳ ಕಷ್ಟ ಕಲೆ ಜೀವನ. ಎಲ್ಲಾರೇ ಗಂಡ ಉಣ್ಲಿ ತಿನ್ಲಿ ಅಂತ ಹೊಸಿ ಆಸೆ ಮಾಡಾರ ಬೇರೆ. ಈ ಬುದ್ಧಿ ಕಲ್ತಿರೋಳು ನೀನು ಉದ್ದಾರ ಐತಿಯೇ. ಗಂಡನ್ಗೆಲ್ಲಾರೇ ಅಚ್ಚುಕಟ್ಟಾಗಿ ಉಣ್ಲಿ ತಿನ್ಲಿ ಅಂತ ಪುಣ್ಯಾತ್ಮ ನೋಡು, ಗಂಡದಿರು ಉಣ್ಣಗಂಟು ಉಣ್ಣಕ್ಕಿಲ್ಲ, ತಪ್ಪಲೆ ಒಳಗೆ ಸಾರ ಹೊಸ್ಕೊಂಡ್ ಮಾಡಿಕೊಂಡಿದ್ದಾಳಂತೆ.
ಹಾಂ ಹಾಂ, ಬಂದ್ಬಿಡಪ್ಪ. ನೀನೇನು ಹೇಳ್ಬಿಟ್ಟಲ್ಲ ದೊಡ್ಡ ಮನ್ಸ. ಅಲ್ಲ, ನೀನು ಅಲ್ಲಿಗೆ ಇಲ್ಲಿಗೆ ಅನ್ಕೊ ಒಯ್ತಾ ಇರ್ತೀಯಲ್ಲ, ಏನೋ ತಂದ್ಕೊಟ್ಟು ನೀನು ಎರ್ತಿ ಅಂದ್ಬಿಟ್ಟು. ಹೋಗು ಹೋಗು, ಅನ್ನ ಹಾಕೊಂಡು ತಿನ್ಬಿಟ್ಟು ಬಿತ್ಕೋಗು. ನಾನು ನಿನ್ನ ಎರ್ತಿ, ನಾನು ಅಷ್ಟು ಬಿರ್ನೆ ಬಕ್ರ ಹಾಕಿಲ್ಲ, ತಿಳ್ಕೊಬಿಡು. ಓಹೋ, ಏನೋ ಕುರಿ ಉರುಳು ತಲೆ ಬೊಗಸ್ಕೊತಾಳೆ ಕತ್ತರ್ಸಾಕ್ಬಿಡೋದು ಅನ್ಕೊಬಿಟ್ಟಿದ್ದೇನೋ. ನಿಂತವು ಜೀವನ ಮಾಡಬೇಕು ಅಂತ ಹೆಂಗೆ ಮಾಡ್ಬೇಕು ಅಂತ ನಂಗೂ ಚೆನ್ನಾಗಿ ಗೊತ್ತು. ನೋಡಿ ಎಷ್ಟು ಮಡ್ಕೊ ದುಂಟಿದೆಯೇ. ಎಲ್ಲ ನಾನು ಎರ್ತಿ ನಾಲ್ಕಾರು ಆಗ್ಲೂ ಉಣ್ಲಿ ತಿನ್ಲಿ ಮಡಿಕೊಂಡು ಅಂದ್ರೆ ಬಿಟ್ಟು ಕೊತ್ಕೊ ಉಣ್ಣಕ್ಕೆ ಹೋಗಿದೆಯಲ್ಲ, ಅದಕ್ಕೆ ಸರಿಯಾಗಿರೋದು ನಿನಗೆ ಈ ಶಿಕ್ಷೆ. ಉಣ್ಣೀಗ ಕೈ ತೊಳೆದು ನೀರಲ್ಲಿ.
ಲೇ ಕೊಲೆ ಒಂಚೂರು ಬಿಡ್ತವ.
ನಾ ತತ್ತೀನಿ ನಿನಗೆ, ಬುಟ್ಟಿ ಕೊಡ್ತೀನಿ. ನೀನು ಹೊಸಿ ಮಾಡಿರೋದು ತಿನ್ನು ತಿನ್ನು, ಅದನ್ನೇ ತಿನ್ಬಿಟ್ಟು ಹೋಗಿ ಬಿತ್ಕೋ. ಹಂಗೆ ಹೋಗ್ತಾ ಕೂತಿದ್ದೀನಿ ನೋಡು, ಕೈ ತೊಳೆದು ನೀರ್ನೇ. ಆ ಚೆನ್ನಾಗಿ ಮಾಡೋರು ನಾನು ಚೆನ್ನಾಗಿ ಮಾಡಕ್ಕಿಲ್ಲ ಅಂದ್ಬಿಟ್ಟು ನೀನು ಅದ ತಂದು ಕೊಟ್ಟಲ್ಲ, ನಾನು ಮಾಡಿಕ್ಕದು. ಎಷ್ಟು ಮಟ್ಟಿಗೆ ದರ್ಪ ದವಲ ತೋರಕಾಯ್ತದೆ, ಊರಲ್ಲೆಲ್ಲ ಇತ್ತಳೆ ಪತ್ತಳೆ ಇಟ್ಕೊಂಡು ಸೋಕಿ ತೋರಕಾಯ್ತದೆ. ಇದಾಯ್ಕಿಲ್ಲ ನಿನಗೆ. ನಿನ್ನ ಹೋಗತ್ತೆ ಎಷ್ಟು ಬೆಂಕಿ ಕಂದರು ತಿನ್ಬಿಟ್ಟು ಹೇಳು. ಉಣ್ಣಕ್ಕಾರ ಹುಣ್ಣು ಉಂದರ್ ಮಾಡ್ಬಿಟ್ಟು ಹೋಗ್ಬಿಟ್ಕೋಗು, ಊಟ ಬೇಡ ನನಗೆ ಅಂದಲ್ಲ.
ನಿನ್ನಂತ ಎರ್ತಿ ಸಿಕ್ಬಿಟ್ರೆ ಅದೇನು ಕರ್ಮ ಮಾಡಿದ್ನೋ ಕಣೆ ನಾನು. ಹೋಗಿ ನೋಡೋಕೆ ನನ್ನ ತಮ್ಮನಿರ್ತೀಯ. ಆ ಪೆದ್ಗಂಡನ್ನೇ ಯಾವ ಮಟ್ಟಕ್ಕೆ ಸಾಕೊಂಡಿದ್ದಾಳು. ನನ್ನಂತ ಬುದ್ಧಿವಂತ ಸಿಕ್ಕಿದ್ರೆ ಇನ್ನೂ ಎಷ್ಟು ಚೆನ್ನಾಗಿ ನೋಡ್ಕೊಳ್ಳೋಳು ಏನೋ. ನೀನು ಇದೆಯೇ ಏನು ಹೊಟ್ಟೆಗೆ ಸಾಯ್ತಾಳೆ ತಗೆ ಎಷ್ಟೊತ್ತಿನಲ್ವೇ.
ಕಟ್ಕೊಳ್ಳಿದ ಅವಳನ್ನೇ ಕಟ್ಕೊಳಕಾಯ್ತಿದ್ದೀವಲ್ಲ, ಅಲ್ಲೇ ಕಟ್ಕೊಂಡೆ ಗುಲಾಮ್ ನನ್ನ ಮಗನೇ ಹೊಡಿತೀನಿ ನೋಡಿ ಅಕ್ಕಿ ತಗಂಗೆ. ಹೋಗತ್ತೆ ಎಷ್ಟು ಬೆಂಕಿ ಇಕ್ಕ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.